Dear students, welcome to Kalarava Tutorials Chitradurga. Students, ಈ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾವು ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸಿರ್ತಕ್ಕಂಥ ಒಂದು ಟಾಪರ್ ಕ್ವಶನ್ ಪೇಪರನ್ನು ತೋರಿಸ್ತಾ ಇದ್ದೀವಿ. ಇಲ್ಲಿ ಆನ್ಸರ್ ಪೇಪರ್ ಅವ್ರು ಹೇಗೆ ಬರೀತಾರೆ, ಬರೆದಿದ್ದಾರೆ, ಅದೇ ಥರ ನೀವು ಸಹ ಪ್ರ ಬರೆದ್ರೆ ನಿಮಗೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಹೇಗೆ ಗಳಿಸ್ಬೋದು ಅಂತಕ್ಕಂಥದ್ದನ್ನು ಈ ಒಂದು ಪೇಪರಲ್ಲಿ ನೋಡ್ತಾ ಹೋಗೋಣ. ನೋಡ್ರಿ, ಇದು ಒಂದು ವಿದ್ಯೆ ಹಿಂದಿ ಪೇಪರ್ನಲ್ಲಿ ಬರೆದಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿಯ ಪೇಪರ್ ವ್ಯಾಲ್ಯೂಯೇಷನ್ ಆಗಿರ್ತಕ್ಕಂಥದ್ದು. ಸೊ ನೋಡಿರಿ, ಮಾರ್ಕ್ಸ್ ಲಿಸ್ಟ್ ಕೂಡ ಇದರಲ್ಲಿದೆ. ಸೊ ಇಲ್ಲಿ ಒಂದೊಂದು ಮಾರ್ಕ್ಸ್ದು ಕಂಪ್ಲೀಟ್ ಮಾರ್ಕ್ಸ್ ಇದೆ, ಎರಡು ಮಾರ್ಕ್ಸ್ದು ಕಂಪ್ಲೀಟ್ ಆನ್ಸರ್ಸ್ ಇದೆ, ಹಾಗಾಗಿ ಮೂರು ಮಾರ್ಕ್ಸ್ ಇದೆ, ನಾಲ್ಕು ಮಾರ್ಕ್ಸ್ ಇದೆ. ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಕೂಡ ಇದೇ ಥರ ನಡೀತದೆ, ಸೀರಿಯಲ್ ನಂಬರ್ಸ್ ಎಲ್ಲ ಇರ್ತದೆ. ಹಾಗಾಗಿ ಇದು ಇಷ್ಟು ನೋಡ್ರಿ, ಯಾವ ಎಲ್ಲಿಯೂ ಸಹ ಒಂದು ತಪ್ಪಾಗಿಲ್ಲ, ಎಂಬತ್ತಕ್ಕೆ ಎಂಬತ್ತು ಅಂಕನ ಗಳಿಸಿದ್ದಾರೆ. ನೋಡೋಣ ಈಗ ಈ ಒಂದು ವಿದ್ಯಾರ್ಥಿ ಹೇಗೆ ಬರ್ತಿದ್ದಾರೆ ಅಂತ. ಇದನ್ನೇ ನೀವು ಫಾಲೋ ಮಾಡಿದ್ರಿ ಅಂತಂದರೆ ನೀವು ಸಹ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು. ಪರೀಕ್ಷೆಗೆ ಹೋಗೋದಕ್ಕೂ ಮುಂಚೆ ಒಂದು ಸಲ ಇದರಲ್ಲಿ ಕಣ್ಣಾಡಿಸ್ಕೊಂಡು ಹೋಗ್ರಿ, ನಿಮಗೂ ಸಹ ಪೂರ್ಣ ಅಂಕಗಳು ಬರ್ತಕ್ಕಂತಹ ಸಾಧ್ಯತೆ ನೂರಕ್ಕೆ ನೂರು ಭಾಗ ಇರುತ್ತೆ. ನೋಡೋಣ ಈಗ ಏನಿದೆ ಅಂತೇಳಿ. ನೋಡಿ ಸ್ಟೂಡೆಂಟ್ಸ್, ಇದನ್ನ ಒಂದನ್ನ ಪ್ರಾಕ್ಟೀಸ್ ಮಾಡಿರಿ ನೀವು. ಒಂದು ಮೈನ್ ಕ್ವಶನ್ ಆದ ತಕ್ಷಣ ಇಲ್ಲಿ ಒಂದು ಲೈನನ್ನು ಹಾಕಿದ್ದಾರೆ, ಜೊತೆಗೆ ಆ ಒಂದು ಕ್ವಶನ್ ಆದ ತಕ್ಷಣ ಒಂದು ಲೈನನ್ನು ಹಾಕಿದ್ದಾರೆ, ಮತ್ತೆ ಈ ಲೈನ್ಗೆ ಅಟ್ಯಾಚ್ ಮಾಡಿ ಹಿಂದಿ ಒಂದು ಅಕ್ಷರವನ್ನು ಬರಿತಾ ಹೋಗಿರ್ತಕ್ಕಂಥದ್ದು. ಇದು ತುಂಬ ಸುಂದರವಾಗಿ ಕಾಣ್ತದೆ. ಸೊ ಹಾಗಾಗಿ ನೋಡೋರ್ಗೂ ಸಹ ತುಂಬ ಅಟ್ರಾಕ್ಷನ್ ಆಗಿ ಕಾಣಬೇಕು. ಆ ರೀತಿ ಕರೆಕ್ಟಾಗಿ ಒಂದು ಲೈನ್ ಒಂದು ಆನ್ಸರ್ ಆದ ತಕ್ಷಣ ಒಂದು ಲೈನನ್ನು ಬಿಟ್ಟು ಆ ಲೈನ್ಗೆ ಮಧ್ಯದಲ್ಲಿ ಗೆರೆಯನ್ನು ಹಾಕ್ರಿ, ನೀಟಾಗಿ ಕಾಣ್ತದೆ ಆನ್ಸರ್. ನಿಮ್ಮ ಅಕ್ಷರಗಳು ದುಂಡಾಗಿದ್ದರೆ ಆ ದುಂಡಾಗಿರ್ತಕ್ಕಂತಹ ಅಕ್ಷರಕ್ಕೆ ಇದು ಇನ್ನೂ ಸಹ ಮೆರುಗನ್ನು ಕೊಡ್ತದೆ. ಹಾಗಾಗಿ ನೋಡ್ರಿ, ಇಲ್ಲೆಲ್ಲ ಮಧ್ಯದಲ್ಲಿ ಲೈನನ್ನು ಹಾಕ್ರಿ. ಸೊ ಒಂದು ಮೈನ್ ಕ್ವಶನ್ ಆದ ತಕ್ಷಣ ಪೂರ್ಣ ಗೆರೆಯನ್ನು ಹಾಕ್ರಿ. ಇನ್ನು ಸಬ್ ಕ್ವಶನ್ಸ್ಗಳಿಗೆ ಇಲ್ಲಿ ಮಧ್ಯೆ ಮಧ್ಯೆ ಲೈನನ್ನು ಹಾಕೊಂತ ಹೋಗ್ರಿ. ಸೊ ಇದನ್ನು ಮಾಡಿದರೆ ನಿಮಗೆ ಒಂದು ತುಂಬ ಚೆನ್ನಾಗಿ ನಿಮ್ಮ ಆನ್ಸರು ನೋಡಲಿಕ್ಕೆ ಲುಕ್ ಆಗಿರ್ತದೆ. ಹಾಗಾಗಿ ತಪ್ಪುಗಳನ್ನು ಆದಷ್ಟು ತಪ್ಪುಗಳನ್ನು ಅವಾಯ್ಡ್ ಮಾಡಿರಿ. ಎಲ್ಲೆಲ್ಲಿ ಚಿತ್ಕಾಟ ಮಾಡಬಾರ್ದೋ ಅಲ್ಲೆಲ್ಲ ನೀವು ಚಿತ್ಕಾಟನ ಏನಾರು ಮಾಡಿದ್ರಿ ಅಂತಂದರೆ ಅದು ತಪ್ಪಾಗ್ತದೆ. ಆದಷ್ಟು ಚಿತ್ಕಾಟನ ಅವಾಯ್ಡ್ ಮಾಡಿರಿ. ನೋಡಿ, ಇಲ್ಲಿ ಒಡೆದಾಕಿದ್ದಾರೆ, ಆದರೂ ಸಹ ಅದು ಒಡೆದಾಕಿರಂಗೆ ಕಾಣೋದಿಲ್ಲ, ಈ ಥರ ಇರಬೇಕು. ಕೆಲವ್ರು ಏನು ಮಾಡ್ಬಿಡ್ತೀರಿ, ಪೂರ್ತಿ ಚಿತ್ಕಾಟ ಮಾಡ್ಬಿಡ್ತೀರಿ. ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ. ಎಲ್ಲೆಲ್ಲಿ ಅವಶ್ಯಕತೆ ಇರ್ತದೋ ಅಲ್ಲೆಲ್ಲ ಅಂಡರ್ಲೈನ್ ಮಾಡಿ. ನೋಡಿ, ಇಲ್ಲೆಲ್ಲ ಅಂಡರ್ಲೈನ್ ಮಾಡಿದ್ದಾರೆ. ಈ ಅಂಡರ್ಲೈನ್ ಮಾಡಿರ್ತಕ್ಕಂಥ ಉತ್ತರಗಳನ್ನು ಬಹಳ ಕನ್ಸಿಡರ್ ಮಾಡ್ತಾರೆ. ಇನ್ವರ್ಟೆಡ್ ಕಾಮದೊಳಗೆ ಎಲ್ಲಿ ಸಾಧ್ಯ ಇದೆ ಇನ್ವರ್ಟೆಡ್ ಕಾಮನ ಯೂಸ್ ಮಾಡಿರಿ. ಯಾವುದೇ ಕ್ವಶನನ್ನು ರಿಪೀಟ್ ಮಾಡಿ ಬರೀಬೇಡ್ರಿ, ಕೌಂಟ್ ಆಗೋದಿಲ್ಲ ರಿಪೀಟ್ ಮಾಡಿ ಬರ್ದಿದ್ದು.
So ಇದರದ್ದು ಕ್ವಶನ್ ಪೇಪರ್ ಕೂಡ ಹಾಕೋ ಹಾಕ್ತೇನೆ ನಿಮ್ಗೆ. ಇದಾದ್ಮೇಲೆ ಲಾಸ್ಟಿಗೆ ಕ್ವಶನ್ ಪೇಪರ್ ಕೂಡ ಇರ್ತದೆ, ಅದನ್ನು ಸಹ ಹಾಕ್ತೇನೆ. ಏನು ಕ್ವಶನ್ಸಿಗೆ ಉತ್ತರ ಬರೆದಿದ್ದಾರೆ ಅನ್ನೋದನ್ನು ಸಹ ನೀವು ನೋಡ್ಬೋದು. ಯಾವ ಮೆಥಡಲ್ಲಿ ಬರೀಬೇಕು ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇದು. ನೋಡ್ರಿ, ಒಂದು ಕ್ವಶನ್ ಆದ ತಕ್ಷಣ ನೀಟಾಗಿ ಪೆನ್ಸಿಲಲ್ಲಿ ಗೆರೆಯನ್ನು ಹಾಕಿದ್ದಾರೆ. ಅಕ್ಷರಗಳನ್ನು ಸಹ ಎಲ್ಲಿಯೂ ಚಿತ್ಕಾಟ್ ಮಾಡದಂಗೆ, ತಪ್ಪನ್ನು ಬರೆಯದ ಹಾಗೆ ಆದಷ್ಟು ಅವಾಯ್ಡ್ ಮಾಡಿ ಬರೆದಿದ್ದಾರೆ. ನಿಮಗೆ ಗೊತ್ತಿರ್ತಕ್ಕಂಥ ವಿಷಯವನ್ನೇ ತಪ್ಪಿಲ್ದಂಗೆ ಬರೀರಿ ಅಷ್ಟೇ. ಈ ಥರ ಒಂದು ಅಂಕಗಳನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ ನೋಡಿ. ಕನ್ನಡ ಕನ್ನಡನೂ ಸಹ ತುಂಬ ದುಂಡಾಗಿ ಅಕ್ಷರವನ್ನು ಬರೆದಿದ್ದಾರೆ. ಈ ದುಂಡಾಗಿರ್ತಕ್ಕಂತಹ ಅಕ್ಷರವನ್ನು ನೋಡಿದ ತಕ್ಷಣ ಒಂದು ಹೆಚ್ಚು ಕಡಿಮೆ ಸ್ವಲ್ಪ ತಪ್ಪುಗಳಿದ್ರೂ ಸಹ ಆ ವ್ಯಾಲ್ಯೂಯೇಟರ್ಸು ಇರಲಿ ಬಿಡೋ, ಏನೋ ಮಿಸ್ ಆಗಿ ತಪ್ಪಾಗಿದೆ ಅಂತೇಳಿ ತಿದ್ದಿ ನಿಮಗೆ ಅಂಕವನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ನಿಮ್ಮ ನೀಟ್ನೆಸ್ಸು ಈ ಒಂದು ಆನ್ಸರ್ ಪೇಪರ್ಲಿ ಭಾಳ ಇಂಪಾರ್ಟೆಂಟ್. ನಾವು ಹೇಗೆ ಬರೆದ್ರು ಬರೆದ್ರು ಬರುತ್ತೆ ಬಿಡು ಅಂತ ಹೇಳಿ ಒಂದು ನೆಗ್ಲೆಕ್ಟ್ ಮಾಡಿ ಬರೀಬೇಡ್ರಿ. ನೋಡ್ರಿ, ಕವಿತಾ ಹೆಸರು ಬರೀಬೇಕು, ಕವಿ ಹೆಸರು ಬರೀಬೇಕು, ಆಮೇಲೆ ಇದನ್ನು ನೀವು ಏನು ಬಯಾಟ್ ಮಾಡ್ಲಿಕ್ಕೆ ಕೊಟ್ಟಿರ್ತಾರೋ ಅದನ್ನು ಬರೀಬೇಕು. ಸೊ ಕೆಲವ್ರು ಏನು ಮಾಡ್ತಾರೆ, ಬರೀ ಬಯಾಟಿಕ್ ಕೊಟ್ಟಿದ್ದಾರೆ ಬಿಡು ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಸಾಲು ಬರೆದು ಬರೋದಲ್ಲ, ಕವಿ ಹೆಸರು ಕವಿತೆ ಹೆಸರು ಇವೆಲ್ಲ ಬರೀಬೇಕು. ನೋಡ್ರಿ, ಸ್ವಚ್ಛ ಭಾರತ್ ಪ್ರಸ್ತಾವನಾ ನಿಬಂಧನ ಈಗ ಆಲ್ರೆಡಿ ಪಾಸಿಂಗ್ ಪ್ಯಾಕೇಜಲ್ಲಿ ಹಾಕಿದ್ದೇನೆ. ಏನೇನು ಮಾಡಬೇಕು, ನೀವು ಯಾವ್ಯಾವ ಹಂತಗಳು ಬರೀ ಹಂತಗಳು ಬರೀಬೇಕು ಅಂತ ಹಂತಗಳು ಸಹ ಕೊಟ್ಟಿರ್ತಾರೆ ಅಲ್ಲಿ. ಪ್ರಸ್ತಾವನಾ ಹಂತ ಇರ್ತದೆ, ಸ್ವಚ್ಛ ಸ್ವಚ್ಛತಾ ಕಾ ಮಹತ್ವ ಇರ್ತದೆ. ಸೊ ಏನೇನು ಕೊಟ್ಟಿರ್ತಾರೋ ಆ ಸ್ಟೆಪ್ಸ್ಗೆ ಒಂದೊಂದಷ್ಟು ಸೇರಿಸ್ತಾ ಹೋದ್ರೆ ನೋಡ್ರಿ, ಇಲ್ಲಿ ಭಾಳ ಬರ್ದಿಲ್ಲ ಅವರು, ಜಸ್ಟ್ ಇದೊಂದು ಪ್ಯಾರಾ, ನೆಕ್ಸ್ಟ್ ಇದು ಈ ಒಂದು ಸ್ವಚ್ಛತಾ ಮಹತ್ವಕ್ಕೆ ಒಂದು ಪ್ಯಾರಾ, ಒಂದು ನಾಲ್ಕೈದು ಲೈನು, ಸ್ವಚ್ಛ ಪರಿಸರ ಸೇ ಲಾಭ ಏನು ಲಾಭ ಆಗುತ್ತೆ ಅದೊಂದು ಮೂರು ನಾಲ್ಕು ಸಾಲು, ಸ್ವಚ್ಛ ರಖನೆ ಕ್ಯಾ ಉಪಾಯ ಉಪಾಯ ಯಾವ ಏನು ಪ್ಲ್ಯಾನನ್ನು ಮಾಡಬೇಕು, ಉಪಸಂಹಾರ. ನೋಡ್ರಿ, ಒಂದು ಪೇಜ್ ಒಂದೂವರೆ ಪೇಜ್ ತುಂಬೋಯ್ತು ಇಷ್ಟು ಬರೆಯೋದ್ರೊಳಗೆ. ಹಾಗಾಗಿ ಒಂದೂವರೆ ಪೇಜ್ ತುಂಬ ತುಂಬೋಯ್ತು. ಹಂಗೆ ಎಲ್ಲದಕ್ಕೂ ನಾಲ್ಕು ನಾಲ್ಕು ಸಾಲನ್ನು ನೀಟಾಗಿ ಬರೆದ್ಬಿಟ್ರಿ ಅಂತಂದರೆ ಒಂದು ತುಂಬ ಹೋಗ್ತದೆ. ಸೊ ಇದಿಷ್ಟು ಈ ಒಂದು ನಿಬಂಧನ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಆ್ಯಂಡ್ ಆಲ್ಸೋ ಪತ್ರಲೇಖನ ನೋಡ್ರಿ, ಪತ್ರಲೇಖನವನ್ನು ಸ ಆ ಪೇಜಿನ ಫಸ್ಟಿಂದನೇ ಸ್ಟಾರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಇಲ್ಲೆಲ್ಲ ಹಿಂದ್ಗಡೆ ಅರ್ಧ ಪೇಜ್ ಉಳೀತು ಅಂತ ಹೇಳ್ಬಿಟ್ಟು ಅದನ್ನು ಬರೆಯೋಕೆ ಹೋಗ್ಬೇಡ್ರಿ. ಫಸ್ಟ್ ಹೊಸ ಪೇಜಿಂದನೇ ಸ್ಟಾರ್ಟ್ ಮಾಡಿದರೆ ಪೂರ್ಣ ಒಂದು ಪೇಜಲ್ಲಿ ನೀಟಾಗಿ ಕೊನೆವರೆಗೂ ಬಂದ್ಬಿಡ್ತದೆ. ಹೌದಾ? ಈ ಥರ ಆದಷ್ಟು ನೋಡ್ರಿ, ಇದು ಇದನ್ನು ಆಲ್ರೆಡಿ ತೋರಿಸಿದ್ದೀನಿ ನಾನು, ವಿಡಿಯೋದಲ್ಲಿ ಕೂಡ ಇದೆ ಯಾವ ರೀತಿ ಬರೀಬೇಕು ಅಂತೇಳಿ. ಇಲ್ಲಿ ಸೇವಾ ಸೆ ಬರೀಬೇಕು, ಇಲ್ಲಿ ಸೇವಾ ಮೇ ಬರೀಬೇಕು, ಅಡ್ರೆಸ್ಸು ಇವೆಲ್ಲ ಒಂದೇ ನೇರದಲ್ಲಿ ಬರಲಿ, ಕ್ಲೀನಾಗಿ ಒಂದೇ ನೇರದಲ್ಲಿ ಬರಲಿ. ವಿಷಯ ಬರೀಬೇಕು.
So ಹಾಗಾಗಿ ಇವನ್ನೆಲ್ಲವನ್ನು ಸಹ ನೀಟಾಗಿ ಬರ್ಕೊಳ್ತಾ ಹೋದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕಗಳನ್ನು ಕೊಡ್ತಾರೆ. ಸೊ ಇಲ್ಲಿ ನೋಡ್ರಿ, ಇವ್ರಿಗೆ ಬರೆಯೋಕ್ಕಾಗಿಲ್ಲ, ಕೊನೆಗೆ ಸೈನ್ ಸೈನ್ ನೆಕ್ಸ್ಟ್ ಪೇಜಿಗೆ ಬಂತು, ಡೇಟ್ ನೆಕ್ಸ್ಟ್ ಪೇಜಿಗೆ ಬಂತು, ಏನು ಮಾಡೋಕ್ಕಾಗಲ್ಲ ಅಂಥ ಟೈಮಲ್ಲಿ ಅನಿವಾರ್ಯ. ಅದನ್ನು ಮತ್ತೆ ಆಮೇಲೆ ಇಲ್ಲೇ ಎಲ್ಲರೂ ಬರೀಲ್ಲ ಅಂತ ಬಿಟ್ಟು ಬರೋಕ್ಕೆ ಹೋಗ್ಬೇಡ್ರಿ, ಬರೀರಿ ಸಾಧ್ಯವಾದಷ್ಟು ಒಂದು ಪೇಜಲ್ಲಿ ಬರೀಲಿಕ್ಕೆ ಟ್ರೈ ಮಾಡಿರಿ. ಆಗಲಿಲ್ಲ ಅಂತಂದರೆ ಎರಡನೇ ಪೇಜಲ್ಲಿ ಬರ್ತದಷ್ಟೇ. ಅದನ್ನು ಸಹ ಕನ್ಸಿಡರ್ ಮಾಡಿ ಮಾರ್ಕ್ಸನ್ನು ಕೊಡ್ತಾರೆ. ನೋಡಿರಿ, ಕಂಪ್ಲೀಟಾಗಿ ಎಂಬತ್ತು ಅಂಕಗಳಿಗೆ ಎಲ್ಲಿಯೂ ಸಹ ತಪ್ಪಿಲ್ಲದೆ ಆನ್ಸರನ್ನು ಬರೆದಿರ್ತಾರೆ, ಬರೆದಿದ್ದಾರೆ. ಹಾಗಾಗಿ ನೀವು ಸಹ ಇದೇ ರೀತಿ ಬರೆದ್ರಿ ಅಂತಂದರೆ ನಿಮಗೂ ಸಹ ಪೂರ್ಣ ಅಂಕಗಳು ಲಭಿಸ್ತಕ್ಕಂಥದ್ದು ಗ್ಯಾರಂಟಿ ಇರ್ತದೆ. ಹಾಗಾಗಿ ಸೊ ನೋಡ್ರಿ, ಇಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಸಹ ಎಲ್ಲಿಯೂ ಸಹ ಒಂದು ಮಿಸ್ಟೇಕ್ಸನ್ನು ಮಾಡಿಲ್ಲ. ಆ ರೀತಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಎಲ್ಲ ಪ್ರಶ್ನೆಗಳಿಗೂ ಸಹ ಮಾರ್ಕ್ಸು ಸಿಕ್ಕಿದೆ. ನೋಡೋಣ ಈಗ ಪ್ರಶ್ನೆ ಪತ್ರಿಕೆ ಇದು ಹೇಗಿತ್ತು ಅನ್ನೋದನ್ನು ನೋಡಿ. ವಿದ್ಯಾರ್ಥಿಗಳೇ, ಈಗ ನೀವು ನೋಡಿದಂತಹ ಈ ಒಂದು ಪ್ರಶ್ನೆ, ಆ ಉತ್ತರ ಪತ್ರಿಕೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ಪ್ರಶ್ನೆ ಪತ್ರಿಕೆಗೆ ಅವರು ಇಲ್ಲಿ ಉತ್ತರವನ್ನು ಬರೆದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಔಟ್ ಆಫ್ ಔಟ್ ಸ್ಕೋರ್ ಕಳಿಸಿರ್ತಕ್ಕಂತಹ ಪತ್ರಿಕೆ ಇದು. ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಬರೆದಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಇದು. ನೋಡ್ತಾ ಹೋಗೋಣ ಪ್ರಶ್ನೆಗಳು ಏನಿತ್ತು ಏನಿತ್ತು ಅಂತೇಳಿ. ಸೊ ಇಲ್ಲಿ ಇವೆಲ್ಲ ಪ್ರಶ್ನೆಗಳನ್ನು ನೋಡ್ತಾ ಹೋಗ್ರಿ, ಹಾಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ.
ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸಿರ್ತಕ್ಕಂತಹ ಉತ್ತರ ಪತ್ರಿಕೆಯನ್ನು ನೋಡಿದಿರ. ನೀವು ಸಹ ಯಾವ ರೀತಿ ಉತ್ತರವನ್ನು ಬರೆದ್ರೆ ನೀವು ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಈಗ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಈಗ ಮುಂದಿನ ಒಂದು ವಿಡಿಯೋಗಳನ್ನು ನಾನು ನಿಮಗೆ ಇನ್ನೊಂದು ಮಾಡ ಮಾಡಲ್ ಪೇಪರನ್ನು ಈಗ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ ಸದ್ಯದಲ್ಲೇ. ಆ ಒಂದು ಮಾಡಲ್ ಪೇಪರು ಸಹ ಸಿಗಬೇಕು ಅಂತಂದರೆ ನಿಮಗೆ ಇದುವರೆಗೆ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಜೊತೆಗೆ ಮುಂದೆ ಸಮಾಜ ವಿಜ್ಞಾನ ಕೂಡ ಇದೆ, ಅದ್ರದ್ದು ಸಹ ನಿಮಗೆ ಮಾಡಲ್ ಕ್ವಶನ್ ಪೇಪರ್ಸ್ ಎಲ್ಲ ಮಾಡಲ್ ಪೇಪರ್ಸ್ ಎಲ್ಲ ಬರ್ತದೆ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲನ್ನು ನೀವು ಸಪೋರ್ಟ್ ಮಾಡ್ತೀರಿ ಅಂತ ತಿಳ್ಕೊಳ್ತಾ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.